ನಮ್ಮ ಕಾಕ ಒಂದ್ ದಿನಕ್ಕೆ ಮುನ್ನೂರು ಮಂದಿ ಕೆಲಸ ಕೊಡುವಷ್ಟು ತಾಕತ್ತ ಅವಂಗೈತಿ.
ಹೆಂಗ ಹೆಂಗ
ಹೆಂಗ
ಏಯ್, ನಿನ್ನ ಗಂಡ ನಿನ್ನ ಪಗಾರದಾಗ ಎಷ್ಟು ಮಂದಿ ಕೂಳ್ ಹಾಕ್ತಾನ ಒಂದ್ ದಿನಕ್ಕ?
ನಮ್ಮ ಸಂಸಾರಕ್ಕ
ಎಷ್ಟ್ ಮಂದಿ ಇದೀರಿ?
ಒಂದ್ ನಾಲ್ಕೈದು ದಿನಕ್ಕ.
ನಾಲ್ಕು ಮಂದಿ.
ನಮ್ಮ ರೈತ ಒಬ್ಬ ರೈತ ಮನಸ್ಸು ಮಾಡಿದ್ರೆ ಇಡೀ ಜಗತ್ತಿಗೆ ಊಟ ಹಾಕುವಷ್ಟು ತಾಕತ್ತ ಅವಂಗೈತಿ. ಮತ್ತ ಏಯ್, ನಿನ್ನ ಗಂಡಗ ಪಗಾರ ಎಟ್ಟೈತಿ?
ಅವಿ
ಎರಡ್ ಲಕ್ಷ ಅಕ್ಕ.
ಹಾ, ಎರಡು ಇಂಜಿನಿಯರ್ ಅದಾನ.
ಇಂಜಿನಿಯರ್ ಅದಾನ.
ಹಾ ಯಾ
ಇಂಜಿನಿಯರ್ ಅದಾನ.
ಹಾ
ಇಂಜಿನಿಯರ್ ಕನ್ನಡದಾಗ ಏನಂತಾರ?
ಅಕ್ಕ, ನಿಮ್ಗೆ ಏನ್ರೆ ಗೊತ್ತಾ?
ಅವಿ ಸೊನ್ನಿ ಮಾಡಲಿ ಹೆಣ್ಮಕ್ಳು ನೋಡ್ತಾರ.
ಏ ಅಣ್ಣ, ಇಂಜಿನಿಯರ್ ಕನ್ನಡದಾಗ ಏನಂತಾರೋ?
ಗೊತ್ತಾ ನಿಮಗ?
ಮೇಸ್ತ್ರಿ ಮೇಸ್ ಮೇಸ್ತ್ರಿ
ಏಯ್ ಮೇಸ್ತ್ರಿ ಅಲ್ಲೋ ನಿನ್ನ ಇಸ್ತ್ರಿ.
ಮೇಸ್ತ್ರಿ ಮೇಸ್ತ್ರಿ
ಏಯ್ ಗೌಂಡಿ ಅವಂಗ ಏನಂತಾರ ಕನ್ನಡದಾಗ?
ಏ ಮೇಸ್ತ್ರಿ ಗೌಂಡಿ ಗೌಂಡಿ.
ಗೌಡಿ ಗೌಂಡಿನೇ ಗೌಂಡಿ ಅಕ್ಕ.
ಏಯ್ ನಿಮ್ಮವ್ರ ಇಂಜಿನಿಯರ್ನ ಗೌಂಡಿ ಮಾಡಿರಲ್ಲೋ ನಿಮ್ಮವ್ರು ನೀವು.
ಹಾ, ಕೆಲಸದವ ಕೆಲಸದವ.
ಯಾ ಕೆಲಸ?
ಗೋಡಿ ಕಟ್ಟಾವ, ಗಾಡಿ ಗಾಡಿ
ಏ ಗ್ವಾಡಿ ಕಟ್ಟಾವ ಗ್ವಾಡಿ ಕಟ್
ಏ ತಡಿ, ಆ ತಟ್ ತಟ್ ತಟ್.
ಕಟ್ಟಾವ, ಗಾಡಿ ಕಟ್ಟಾವ.
ಹಾ, ಗ್ವಾಡಿ ಕಟ್ಟಾವ, ಮನಿ ಕಟ್ಟಾವ.
ಇಂಜಿನಿಯರ್ಗೆ ಏನಂತಾರ?
ಏ ಕರೆಕ್ಟ್ ಐತಿಲ್ರಿ, ಕರೆಕ್ಟ್ ಐತಿಲ್ಲ ನಾವ್ ಹೇಳಿದ್ದು.
ಯಾವ I I
ಏ ನಿಮ್ಮವ್ರು ಮೊದಲು ಕನ್ನಡ ಶಾಲೆಗೆ ಹೋಗಕ್ ಕಲೀರಿ.
so
ಇಂಗ್ಲಿಷ್ ಶಾಲೆಯಿಂದ ಬೆನ್ನ ಹತ್ತಿ ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ ಅನ್ನೋದ ಗೊತ್ತಿಲ್ಲ ನಿಮಗ.
I don't I don't know.
ಹಾ, ಸಿಗಬಾರ್ದ ಸಿಕ್ರ ನೋಡು ಮತ್ತ.
I don't know.
ಅವಿ ಆ ಹಿಂಗ್ ಆ ತಡಿ, ಅವ ಹೇಳ್ತಾನಲ್ಲ, ಆ ಇಂಗ್ಲೀಷ್ನಾಗ ಬಾವುಕ್ ಏನಂತಾರ?
ಹಾ, yes yes, good idea, good good good.
ಬಾಯ್ಲೆ ಇಂಗ್ಲಿಷ್ನ್ಯಾಗ ಬಾಂಕ್ ಜಿಜ್ಬಾಂಗ್ ಅಂತಾರ.
ಹಾ
ಅಕ್ಕ
ನನ್ನ ಕಡೆ ವರ್ಲ್ಡ್ ಬಾಳ ಅದಾವ ಬಾಯ್ಲೆ.
ಹಾ
ಯಾರನ್ನ ಮದುವೆಕ್ಕಿ?
ಚಿಜ್ಬೋ
ಹಾ ಏನಿದ್ರು ಅವಿ,
ಅಕ್ಕ ಇಲ್ಲೇ ಇದ್ದೀನಿ ನಾ.
ನಾನು ಇಂಜಿನಿಯರ್ ಆಗೀನಿ.
ಹಾ ಓಕೆ.
ಏಯ್ ಬಡ ಬಡ ಹೇಳ್ರಿ, ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ ನಿಮ್ಮ ಅವ್ರ?
ಆ ನೌಕರಿದಾರ ನೌಕರಿದಾರ.
ನೀನು ಇಂಜಿನಿಯರ್ ಆಗಿ
ಎರಡ್ ಲಕ್ಷ ರೂಪಾಯಿ ಪಗಾರ ಐತಿ. ಹಾ
ಅಡವ್ಯಾಗ ಅಡವ್ಯಾಗ ಅಡಕಿ ಹೊಡಿಬಾರ್ದಂತ, ಮುದುಕಗ ಮದ್ವಿ ಮಾಡಬಾರ್ದಂತ. ಅಡವ್ಯಾಗ ಅಡಕಿ ಹೊಡೆದ್ರ ಅಡವಿ ಪಾಲ, ಮುದುಕಗ ಮದ್ವಿ ಮಾಡಿದ್ರ ಯಾಕ?
ಚಲೋ ಅಲ್ಲ? ಅಡಿಕೆ ಅಡವಿ ಪಾಲ ಆತ.
ಹಾ
ಕಾಕಾಗ ನೀನು ಮದುವೆ ಮಾಡಿದ್ರೆ ನೀ ಕಡೆಗೆ ಮಂದಿ ಪಾಲರ್ ಹಾಕಿಯಲ್ಲ
ಅಲ್ಲ, ಚಲೋ ಅಂತಾರನ ಅದನ್ನ. ಎಷ್ಟು ಮಂದಿಗೆ ಆಸರಾಗ ನಾನು.
ಅಣ್ಣ.
ಹಾ
ಏ ಒಂದ್ಸರಿ ಜೋರ ಚಪ್ಪಾಳಿ ಬರ್ಲಿ, ಪಾಳಾಕತ್ತಾಳ ಆಕಿ.
ಹಾ ಏ ಏನ್ ಮಾಡಿ ನಾನು?
ಇದು ಯಾವ್ರು ಗೊತ್ತೈತಿಲ್ಲ?
ಯಾವ
ಗೊತ್ತೈತಿಲ್ಲ?
ಪಟ್ಟದ ಕಲ್ಲ.
ಅಟ್ಟ ಇತಿಹಾಸ ಐತೋ ನಿನ್ ನವನಿ ಊರ್ದ.
ಹಾ
ಏಳನೇ ಆರನೇ ತಿದ್ದ ಪಾಠದಾಗ ಓದಿದಿ ನೆನಪು ನಮಗ.
ಹಾ
ಇವತ್ತ ಆ ಊರಿಗೆ ಕಾರ್ಯಕ್ರಮ ಮಾಡಕ್ ಬಂದೀವಿ ಅಂದ್ರೆ ನಮ್ಮ ಸೌಭಾಗ್ಯ ಅನ್ಕೊಂತೀವಿ ನಾವು.
ನಾನು ನಾನು ಗುಳೇದ ಗುಡ್ಡ ಕಳ್ಳಿ ಕಳ್ಳಿ ಪ್ಯಾಟೆ ಕಳ್ಳಿ ಗುಡ್ಡದ ಸೊಸಿ ಅದಿನ್ನ.
ಅಯ್ಯ ಹಂಗಂದೇನ?
ಗುಳೇದ ಗುಡ್ಡ ಕಳ್ಳಿ ಗುಡ್ಡದ ಅಲ್ಲ.
ನನಗ ಹಂಗ ಅನಸ್ಲಿಲ್ಲ. ಏ ಕರೆಕ್ಟಾಗಿ ಹೇಳಿ. ಅವೇ ಹಿಂದಕ್ಕೆ ಬಿದ್ದೆ, ಅವನವನ ನಿನಕಿನ ದಾಡ್ಸ್ಯದಾನ, ಹಳ್ಳಿ ನೀನು ತೂರ್ಯಾಡ್ಯಾನವ.
ಅಯ್ಯೋ ನೋಡ ನೋಡ, ನಾನು ಗುಳೇದ ಗುಡ್ಡ ಕಳ್ಳಿ ಗುಡ್ಡದಾರ ಸೊಸಿ.
ಏ ಹಂಗ ಅನ್ನು ನಿನ್ನವನ.
ಹಾ ಸೊಸಿ.
ನನಗೇನ್ ಅನಿಸ್ತು ಗೊತ್ತನ?
ಎಷ್ಟ್ ಚಂದದೀಯ.
ಏನ್ ಅನ್ನಿಸ್ತು ಏನ್ ಅನ್ನಿಸ್ತು?
ನಿಂದರ ತಿಂಡಿ ಬಗೆಹರಿಸ.
ಹಾ ಹೇಳ ಮುಂದ.
ಆದ್ರೂ ಇವತ್ತು ಭಾಳ ಚಂದ ಕಾಣತಿ ಬಿಡ.
ಕರೆವ ನಿಮ್ಮ ನಿಮ್ಮ ಹುಡುಗರು
ಏ ಕರೆ
ಓ ಆಯ್. ಎಷ್ಟು ಹೊಟ್ಟಿ ಎಷ್ಟು ಹೊಟ್ಟಿ ಕಿಚ್ಚದಿರ್ಲಿ, ಎಷ್ಟು ಹೊಟ್ಟಿ.
ಅಣ್ಣ ಕರೆಕ್ಟ್ ಹೇಳ್ರಿ, ಚಂದ ಕಾಣತ್ತಾಳ ಆಕಿ.
ಹಾ
ಯವ್ವ ನೀವು ಕರೆಕ್ಟ್ ಹೇಳ್ರಿ.
ಆ ಮಾಮ ನಾ ಹೋಗ್ಬಿಡ್ತೀನಿ ನೋಡು.
ಮಾಮ ಅನ್ಬೇಡ ಯವ್ವ. ನಿಮ್ಮ ಅವನು ಮಾಮ ಅಂದಂದ ಎರಡು ಎಕರೆ ಹೊಲ ತೂಸಿ ಆಗೈತಿ ಈಗ.
ಏನಿಲ್ಲ, ಇದೊಂದ್ ತಾಳಿ ಚೈನ್ ಒಳಗ್ ಪದಕ್ ಕೊಡ್ಸ್ಯಾನ ನೋಡ ಅದು ಒಂದ.
ಹಾ ಏಯ್
ಓಯ್
ಇದು ನಂದಲ್ಲ,
ಹೆಂಗ
ಇದ್ರ ಮಾಲಕ ನಾ ಅಲ್ ದೋಸ್ತ. ಇನ್ ನಿಂಗೆ ಇನ್ನೊಂದ್ ಹೇಳ್ತೀನಿ ಕೇಳ.
ಹೇಳ ಅದಿ.
ನಾ ಬಡವನ ಇರ್ಬೋದು, ಆರ್ಕೆಸ್ಟ್ ಮಾಡಿ ದುಡ್ಕೊಂಡ್ ತಿನ್ನಬಹುದು, ಆದ್ರೆ ಇನ್ನೊಬ್ರು ಹೊಲಕ್ಕೆ ಆಸೆ ಪಡೋ ಮಗ ಅಲ್ಲ.
ಹೌದು, ಕಡೆಗೆ ನಮ್ಮ ಅಪ್ಪ ಒತ್ತಿ ಹಾಕಿದ್ರ ಹೊಲಾರ ಮಾಡ್ತಿ.
ಏ ಒತ್ತಿ ಗಿತ್ತಿ ಪಾಲೆ ಯಾವಾರಿಲ್ಲ ನಮ್ಮ ಕಡೆ.
ಓಯ್ ಹಾ
ಚಾಕ ಕರಿದಿನ ಅವಾಗ ಆದ್ರ
ನೋಡಮ್ಮ, ಇಲ್ಲಿ ಮಂದ್ಯಾಗ ಹಂಗ್ಸಿರ ನಾ ಇವತ್ತು ಹೋಗ್ಬಿಡ್ತೀನಿ ನೋಡ್ ಮತ್ತ.
ಹೋಗಲ್ಲ. ಯಾವ ಮಗ ಬೇಡ ನಾನು.
ಹಾ ನಾ ಹೋಗ್ಲ.
ಹೋಗ, ಹೋಗುವಾಗ ವಿಚಾರ ಮಾಡಿ ಹೋಗು.
ಹಾ ಹಾ
ನಿನಗೆ ಹೆಂಗ ಆಧಾರ್ ಕಾರ್ಡ್ ಫ್ರೀ ಅದಾವ ಹಂಗ ನಮ್ಮ ಮಾಜಿ ಲವರಿಗೆ ಹೊಳ್ಳಿ ಬರಕ್ ಆಧಾರ್ ಕಾರ್ಡ್ ಫ್ರೀ ಅದಾವ.
ನಿನಗೆ ಅಡ್ಗೆ ಮಾಡಾಕೋರ್ ಯಾರು ನೋಡ.
ಯಾವ ಮಗ ಬೇಕಾಗೈತೋ ಅವನವನ್ ಕ್ರಾಸ್ನ್ಯಾಗ ಎಕರೆ ಸಂಗಡಿ ರಗಡದವು.
ಹ್ಮ್ ಮಂದ್ಯಾಗ ಅವ
ಬರ್ಲಿ ಜೋರ ಚಪ್ಪಾಳಿ. ಅಪಿ ಮೂವತ್ತು ರೂಪಾಯಿ ಲಿಪ್ಟಿ ಖರ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿಯೋ ಮಕ್ಕಳು ನಾವು.
ಹಾ ಬಿಡ ಬಿಡ, ಅದನ್ನ ಎದಕ್ ಕುಡಿತೀರಿ? ಜೀವನ ಹಾಳಾಕೈತಿ.
ಯಾಕ ನೀ ಕುಡಿತೇನ ಮೂರು ಹೊತ್ತ?
ಏನಾರ ಒಂದ್ ಹಾಲು ಕುಡಿ. ಹಾ ಹಾ
ಹಾಗಾರ ಲೈಟಿಂಗ್ ಕಂಬ ಅರಸ.
ಹಾ ತಡಿ ಹಾಗಾರ ನೀವು ನಿಮ್ಮ ಹುಡುಗರು ಸೇರಿ ಅಳಿಗಾಡ್ಸ್ರಿ ನೋಡು.
ಅಭಿ ಒಟ್ಟರು ಬೇಡ, ಎರಡು ಬೇಡ, ಮೂರು ಕ್ವಾರ್ಟರ್ ಎಕ್ಸ್ಟ್ರಾ ಬಿದ್ರೆ ಎಲ್ಲ ತಾವಾಳಿಗಾಡ್ತಾವ.
ಹಾ ಹಾ ಬ್ಯಾಡ.
ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಯಾ ನಾಯಿ ಸತ್ಯಕ್ ನಮ್ಮ ಮುಂದೆ ಬರಂಗಿಲ್ಲ.
ಹಾ
ಮ್ಯಾಗ್ ಬಿದ್ದು ಸತ್ತಿಗೆತ್ತರದ. ಹೌದಿಲ್ಲ ಅಣ್ಣ? ಇನ್ನೊಂದ್ ಹೇಳ್ತೀನಿ ಕೇಳ, ನಮ್ಮ ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಹಾ ಯಾಕ?
ಎಲ್ಲ ಮಾರಿ ನಾವ ಅಳಗಾಲ ಹಚ್ಚಿರ್ತೀವಿ, ಅಲ್ಲಿ ಅದಕ್ಕೆ ಬರ್ತಾರ ಅವ್ರ ಬಗ್ಗಾಕ.
ಅಲ್ಲ, ಕರೆಕ್ಟಾಗಿ ಮಾಲ್ ತಿನ್ನಾಕ ಹತ್ತು ರೂಪಾಯಿ ಇಲ್ಲ, ಮತ್ತೆ ಸಂಸಾರ ನೀಗಿಸ್ತೀಯ ನೀ.
ಯಾವ್ದು ಹೊಡೆದೀರಿ?
ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ದೇವ್ರಿಗೆ ನಡೆದಿಲ್ಲ, ಬನ್ನಿಗರ ಸುತ್ತಿಲ್ಲ,
ಆ ಅಡ್ಡಾಡಿನಲ್ಲ ನಾಲ್ಕಕ್ಕೆ ತಣ್ಣೀರ್ ಸ್ನಾನ ಪೂಜೆ ಬನ್ನಿ.
ಒಂದಿನಾರ ದೇವ್ರ ಭೇಟಿಗೆ ಅನ್ನ ನಮಗ್ ದಿನ ಅಕ್ಕನ.
ಹಾ ನಿಮಗಾಗ್ಯಾನ? ಹಾ
ಈಗ ನೋಡ ನಮ್ಮ ಅಣ್ಣಗ ಈಗ ಆಗೇಲಿದ್ದ ಭೇಟಿ ಆಗಕತ್ತನ.
ಹೆಂಗ?
ಮೂರ್ ಬ್ಯಾಡ ನಾಲ್ಕು ಕ್ವಾರ್ಟರ್ ಕುಡಿದ್ವಿ ಅಂದ್ರ ಭಗವಂತ ಕಣ್ಣು ಮುಂದೆ ಬಂದು ಕಂದ ನಿನಗ ಉಪ್ಪಿನಕಾಯಿ ಕೊಡ್ಲೆ ಚೀಪ್ಸ್ ಕೊಡ್ಲೆ ಅಂತಾವು.
ಹಾ ಹಾ ಬಿಡ, ಅದೆಲ್ಲ ನಡಿ. ಫಸ್ಟ್ ಸರ್ಕಾರ ಹೊಡೆದೀರಿ.
ಇಡೇ ಲಾಕ್ಡೌನ್ ಅಂತ ಲಾಕ್ಡೌನ್ಯಾಗ ಅಯ್ಯೋ ನಿಂದು ದೊಡ್ಡ ತಿಂಡಿಯಪ್ಪ.
ಹಾ ಹೇಳ, ಲಾಕ್ಡೌನ್.
ಲಾಕ್ಡೌನ್ ಅಂತ ಲಾಕ್ಡೌನ್ಯಾಗ ನಿಮ್ಮಂತ ಸ್ನೋ ಪೌಡರ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಇಡೀ ಸರ್ಕಾರ ನಡೆದೈತಿ.
ಹಾ ಹಾ ಮತ್ತೆ ಏಯ್ ಸಂಸ್ ಸಂಸಾರ ನಡೆಸ ನಡ್ರಿ ಫಸ್ಟ್ ಸರ್ಕ.
ಯಾವ ಮಗ ಬೇಕಾಗೈತದ?
ಹಾ
ಆ ಸಂಸಾರ ಚಲೋ ಆಗಿಂದ ಕುಡಿಯಾಕ ಚಲೋ ಆಗೈತಿ.
ಬೇಡ, ಈ ದೋಸ್ತಿ ಇರೋದಿಲ್ಲ ಇವ್ರ ಮಾತ್.
ಏ ನಿನ್ನವು ನನ್ನ ಬಗ್ಗೆ ಏನಾರ ತಡ್ಕೊಂತೀನಿ, ದೋಸ್ತರ ಬಗ್ಗೆ ಬಂದ್ರ ಪಿಂಗಿ ಪಿರ್ರ.
ಓಯ್ ಇವ್ರ ಆಸ್ರಕ್ಕರಂತೀಯ, ನಾನ ಇರೋದು ಕೊನೆತನ ನೋಡ.
ಯಾವ ಮಗ ಹೇಳ್ದವ? ನಿಮ್ಮವ್ರು ನಿಮ್ಮಿಂದನ ಎಷ್ಟೋ ಹುಡುಗರು ಇಲ್ಲಿ ಕೂತಾರ ಸಾಹೇಬ್ರು ಸ್ಟೇಷನ್ಯಾಗ ಹಾಕಿ ಬುರ್ಗಾ ತೆಗದಾರ ದಿನ.
ಹೆಂಗ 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 ಅದಕ್ ಅದಕ್ಕ ಒಬ್ಬಾಕಿ ಕಳ್ಸ.
ಹೌದಿಲ್ಲ ಅಣ್ಣ? ಒಬ್ರ ನಾವು ಬಡಸಂದ್ರಿಲ್ಲ ಅವನವನ ಬರೀ ಒಂದು ಹಾಯ್ ಅಂತ ಅಟ್ಟಕ್ ಕಳಿಸ್ತೀರಿ ನೀವು.
ಹಾ
ನಾವು ಬರಿಗೆಟ್ಟು ಕುಂತಿರ್ತೀವಿ, ಕಿತ್ತಾಗಿದ್ದ ಒಂದ್ ಇಪ್ಪತ್ತು ಹಲ ಹೋಗ್ಬಿಡ್ತಾವ. ಮಳ್ಳ ಮರುದಿನ ಮುಂಜಾನೆ ಸ್ಟೇಷನ್ಯಾಗ ಹಾ ಯಾಕಲೇ ಸರ್ ಅವ್ರ ಹಾಯ್ ನಿನ್ನವನ ಹಾಕಿ ಹಾಯ್ ಅಂತ ಕಳಿಸ್ತಾ ಇಲ್ಲ, ನೀ ಅದಕ್ಕೆ ಕಳ್ಸಿದ್ ಹಾಯ್ ಅನ್ನೋದು ಬುರ್ಗ ತೆಗೆದು. ಏನ್ ಮಾಡುದ್ರಿ ಅಣ್ಣ, ಹಂಗೈತ್ ಜಗತ್. ಅದಕ್ಕ ಹೇಳುದು, ಯಾವ ಹುಡುಗ್ಯಾರಿಂದ ಬೆನ್ನ ಹತ್ತಬೇಡ್ರಿ.
ಬೇಡ, ಅದಕ್ಕ ದೋಸ್ತರ ಮಾತು ಕೇಳ್ಬೇಡ. ಹಾ ಹತ್ಬೇಡ್ರಿ, ಹತ್ರಿ.
ಒಂದು ಎಕರೆ ಹೊಲದಿಂದ ಬೆನ್ನ ಹತ್ರಿ.
ಹಾ
ಒಂದು ವರ್ಷದಾಗ ಮಣಗಂಡ ಪೀಕ್ ತೆಗೆದ್ರಿ ಇಂತ ಹತ್ತು ಹುಡುಗ್ಯಾರ ನಿಮ್ಮಿಂದ ಹೊಳೆ ಬೆನ್ನ ಹತ್ತಾರ. ಮತ್ತ
ಹ್ಮ್ ಏನ್ ಬೇಡ, ನೀವು ಹೊಳಿ ಹೊಳಿ ಸಾಲ ಇದ್ರು ನಾವು ರೈತರ ಮದ್ವೆ ಆಗೋದಿಲ್ಲ, ಟೆನ್ಷನ್ ತಗೋಬೇಡ, ಒಟ್ಟು ಬೇಡ.
ಇನ್ನೊಮ್ಮೆ ಹೇಳ್ತೀನಿ ಬಾ, ನಿಂಗ್ ಬ್ಯಾಡಿ ಸಾಕ. ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you.
ಏನ್ ಕಮ್ಮಿ ಮಾಡಿ ನೀನು
ನೋಡ ನೋಡ, ಹೈವೇ ರೋಡ್ನಾಗ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳ.
ನೋಡ. ನಾ ನಮ್ಮ
ನಿನಗೇನ್ ಹೊಂದೋದಿದ್ರು ನಮ್ಮ ಕಾಕನ ಹೊಂದೋದಿಲ್ಲ, ಕುಂತಾನ ಪಟಕದ ಮಾಸ್ತಾರ.
ಹಾಗ ಆಗ ಹಳೆ ಹಳೇದಾಗೈತಿ.
ಅಯ್ಯ ಏ ಮೊದಲ ಹೊಳಿ ಸಾಲಿ ಹೋರಿದ ಪಕ್ಕ ಮಲ್ಲಪ್ರಭ ನೀರ್ ಕುಡಿದು ಬೆಳೆದತ್ತದ.
ಓಯ್ ಅಲ್ಲ, ನೀಗ್ ಬೇಕಲ್ಲ ಬಾಳೆ.
ಅಪ್ಪಿ ಹೊಳಿ ಸಾಲ್ನಾಗ ಎಟ್ಟೆಟ್ಟ ಹೊಲ ನೋಡ್ಯಾನ ಅಂತ ಕಾಕ, ಇನ್ನ ನೀ ಯಾಲ್ಯಾಕೋ
ಓ ಅಲ್ಲ, ಬಿತ್ತುದು ಉಳ್ಳುದು ನೀಗ್ ಬೇಕಲ್ಲ ಅದು.
ಬಿತ್ತಿ ಬಿತ್ತಿ ಸುಸ್ತಾಗ್ಯಾನ ಈಗ ಅವ. ಕಡೆಗ ಕಾಕ ನಿಂಗ್ ಬಿತ್ತುದಾಲಿಲ್ಲ ಅಂದ್ರೆ ಹೇಳ, ಬದುನ್ಯಾಗ ಅಡ್ಡಾಡಿವೆ ನೀ.
ಅಲ್ಲ, ಮುದುಕಾಗ ಮದುವೆ ಮಾಡಿದ್ರಿ ಎಲ್ಲಾರು ನೀಗತ್ತಾನೆ.
ಚಲೋ ಅಲ್ಲ ಅಡಿಕೆಗೆ ಅಡ ಏನದ ಅಂತಾರಲ್ಲ.
ಯಾಕ ಆ ಅಡವ್ಯಾಗ ಅಡಿಕೆ ಹೊಡಿಬಾರ್ದು ಮುದುಕ.
ಇಲ್ಲ ಬಾ ಇಲ್ಲ ಬಾ ಇಲ್ಲ ಬಾ, ಏ ಅಣ್ಣ ಕಾಣಿಸಲ್ಲಲ್ಲ?
ಬಾಯ್ ಮಾ ಇಲ್ಲಿ ಕೇಳಿಲ್ಲ
ಹಾ ಈಗ ಕಾಣಿಸ್ತಿ ತಡಿ. ಕುಂದ್ರ ಬಾ.
ಯಾಕ ಅನಾನ ಸಿಟ್ಟು ಬರ್ತೈತೇನ?
ಯಾಕ ಬಾ ಅವಿ ಅವಿ
ಅನಾನ ಸಿಟ್ಟು ಬರ್ತೈತೇನ?
ಏನ ಏ ತಡಿ, ಏನ ಏ ಏ ನಿನ್ನ ಅವ್ನು ಎಟ್ಟ ಬರಿಗಟ್ಟಿ ನೀ ತಡಿಯಟ.
ಇದು ಹೇಳಂದ್ರ
ಏನ ಇನ್ನೊಮ್ಮೆ ಹಾಡ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ ಸಾಕ ಸಾಕ್ ಸಾಕ್.
ತಡಿ, ಏನ್ ಆಕಳ
ಯಾ ಮಾರಿ ಒಳಗ್ ಯಾಕೆ ಗತ್ತೈತಿ?
ಆಕಳ ಮಾರಿ
ಹೋರಿ
ಸಾಕಲ್ಲ, ಇನ್ನೂ ಹೆಚ್ಚಿಂದ ಏನ್ ಬೇಕು?
ಅದಕ್ಕ ಅವಿ ನಾ ಬದಲಾಯಿಸಿ ಹಾಡಿದ್ದೆ ಅದನ್ನ. ಚಂದ್ರನ್ ಮಾರ್ಯವ ಒಳಗ ಸೂರ್ಯನ ಗುಣದವ ಅಂತ.
ಆ ಸೂರ್ಯ ಅಂದ್ರೆ ನಾ ಬೆಂಕಿ, ನಿನ್ನ ಅವನು ಬೆಂಕಿನ.
ಯಾಕ
ಅದಕ್ಕ ನಾವು ಬ್ಯಾರೆ ಹಾಡ್ತೀವಿ.
ಹಾ ಹಾಡು ಹೇಳಿ.
ಏನು?
ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಸಂದಿಗೊಂದಿ ತಿರುಗಾಡಿ ಬಂದ ಹಳ್ಳಕ್ಕ ಬರುವಾಕಿ.
ಓಯ್
ಏ ಅಕ್ಕ, ನಾವೇ ಹಳ್ಳಕ್ ಹೋಗಿದ್ವಿ?
ನಾವೆಲ್ಲ ಹೋಗಿವಿ ಅವಿ.
ಏ ಇಲ್ಲ ಇಲ್ಲ, ಹೋಗಿಲ್ಲ ಅವ.
ಹಾ
ಆ ನಾವೆಲ್ಲ ಹೋಗಿವಿ ಹಳ್ಳಕ್ಕ.
ಹೇಗದ ನೋಡಿ ಎರಡು ಪಟ್ಟದಕಲ್ ಜಾತ್ರೆ ಟೊಬ್ಬ
ಅವಿ ಅರ್ಬಿ ಹೋಗ್ಯಾಕ ಹೋಗಿದ್ವಲ್ಲ
ಹಾ ಹೌದು.
ಮಾರು ಆಗ್ಯಾವ ನಾವು.
ಅಲ್ಲ ಅಕ್ಕ, ಮಿಸ್ ಇಂಡಿಯಾ, ನಮ್ಮ ಅಕ್ಕ ಮಿಸ್ ಇಂಡಿಯಾ ಅದ.
ನಾವಿಬ್ರು. ಬಾ, ನಾವಿಬ್ರು ಮಿಸ್ ಇಂಡಿಯಾ ಅದೀವಿ. ಹಾ
ಇದನ್ನ ತುಸು
ಅಪ್ಪಿ
ಹಾ
ಮಾತನ ಅಕ್ಕ?
ಆಕೆ ಮಿಸ್ ಇಂಡಿಯಾ ಆದ್ರಾಗ ಒಳಕ ನೀ ಯಾರಿಗಾರ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮುಂದ್ಕತ್ತ ಒಯ್ಬಾರಿ ನೋಡು.
ಅಕ್ಕ ಒಂದು ಒಂದು ವಾಕಿಂಗ್ ಸ್ಟೈಲ್ ಮಾಡಕ ಅಲ್ಲಿ ಇಲ್ಲಿಗೆ ವಾ ಚಪ್ಪಾಳೆ ನಮ್ಮ ಚಪ್ಪಳ ಹೊಡ್ರೋ ನಿಮ್ಮ.
ನಾನ್ ಹಾ
ಇದು ಇದು ಹೆಂಗಿತ್ತು ಗೊತ್ತೇನೇನ? ನಮ್ಮ ಊರಾಗ ಗೌಡ್ರೇನ್ ತುಂಬಾ ಇಲೆ ಆಗೈತಿ, ಅದನ್ನ ಮೇಯಾಕಂತ ಬಿಟ್ಟು ಗುಟ್ಲಿ ಹಿಂಗ ಹೋಗಿರುತ್ತದ.
ಅಕ್ಕ ಹೊಚ್ಚ ಕಿಟ್ಟಿಗೆ ಹೇಳ್ತಾರ, ನೀ ಏನು ಮನ್ಸಿಗೆ ಹಚ್ಕೋಬೇಡ.
ಅವಿ ಮಾಮ
ಏಯ್ ಮಾಮ ನೋಡ ನಿನ್ನ ಹೆಣ ಎತ್ಲಿ.
ಅಳ್ಬೇಡ ಅಕ್ಕ, ಅಳ್ಬೇಡ.
ಅವಿ ಅವ ದುಡ್ದು ಕೊಡುದು ಬೇಡ, ಇನ್ಮೇಲೆ ನಮ್ಗೆ ಸರ್ಕಾರ ಎರಡ್ ಸಾವಿರ ಕೊಡತ್ತ, ಆ ಅದನ್ನೇ ತಿಂದು ಬದುಕು ನಡಿ ಹೋಗೋನು, ಡೈವರ್ಸ್ ಕೊಡ್ತೀನಿ.
ಹಾ ಆ ಎರಡ್ ಸಾವಿರ ರೂಪಾಯಿ ಕೊಟ್ಟೈತಿ. ಹೌದು ಅಕ್ಕ, ನಡಿ ಅಕ್ಕ.
ಡೈವರ್ಸ್ ಕೊಡ್ತೆ ಇವ ಇವತ್ತ ಕೊಡ, ಪುಣ್ಯ ಬರುತ್ತೆ ನಿನಗ.
ಹಾ ಮತ್ ನಮ್ಮ ತಂಗಿ ಆಕಿನೂ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ ನಿಮ್ ತಂಗಿ ನೀನು ಒಟ್ಟು ಹಾಳಾಗತ್ತಿ ಬಿತ್ತು ಹೊರತ್ತಗ.
ಆ ಮತ್ತ ನೀ ಏನ್ ಮಾಡ್ತಿ?
ಮತ್
ನಾ ಮತ್ತೆ ಹೊಸದ್ ನೋಡ್ತೀನಿ.
ಹಾ ಅವಿ ಆ ನೋಡಿಲ್ಲ, ಅವ್ನ ಬಾಯಾಗ ಬಂತಿಲ್ಲ ನೋಡಿಲ್ಲ, ಗಂಡ ಸತ್ ಮಾರನೇ ದಿನ ನಾವು ಅವ್ರ ಮೇಲೆ ಜೀವನ ಮಾಡ್ತೀವಿ, ನಾವು ಸತ್ ಮಾರನೇ ದಿನ ಮದುವೆ.
ಹೌದು, ಅಳ್ಬೇಡ ಅಕ್ಕ, ಅಳ್ಬೇಡ, ಸಮಾಧಾನ ಮಾಡ್ಕೋ.
ಯಾವ ಮಗ್ ಗೊತ್ತೈತಿ ನಾ ಸತ್ಯ ನಾ ಏನ್ ನೋಡಾಕಿರ್ತೀನಿ ಅಲ್ಲಿ. ಯಾವ ಮಗ್ ಗೊತ್ತೈತು ಅಣ್ಣ? ಇವನವನ ಎಡಗೈ ಮಾಡೋದು ಬಲಗೈ ಗೊತ್ತಿಲ್ಲ, ಬಲಗೈ ಮಾಡೋದು ಎಡಗೈ ಗೊತ್ತಿಲ್ಲ. ನಿಮ್ಮ ನಿಮ್ ಫೋನ್ ಯಾವ್ದೈತಿ?
ಐಫೋನ್
ಐಫೋನ್.
ಸಿಮ್ ಎಸದವು ನೋಡ.
ಯಾ ಯಾಡದ ಯಾಡದ
ಒಂದು ಫೋನಿಗೆ ಎರಡೆರಡು ಮೇಂಟೈನ್ ಮಾಡ್ತಾರಂದ್ರೆ ವಿಚಾರ ಮಾಡ್ರಿ ನೀವು.
ಹಾ ನೀವು ಆ ಮೂರು
ನಾವು ಮೂರ್ ಮೂರ್ ಮಾಡೋದು ತಪ್ಪು ದೋಸ್ತ.
ಅವಿ ಅವಿ ನಾ ಯಾವ ಬೇಕಾದಲ್ಲಿ ನಾ ಕೊಡುದಿಲ್ಲ ಯಾರಿಗೂ, ಇಲ್ಲಿ ಹಳ್ಳ್ಯಾಗ ಕೊಡೋಲ್ಲ ನಿನಗ.
ಮೂರು ಹಾಕೋತೀರಿ ನೀವು? ಮೂರ್ ಮೂರು ಹಾಕೋತೀರಿ?
ನೀವಿಬ್ರು ಅಕ್ಕ ತಂಗಿಯನ?
ಹಾ ಹೌದು,
ಆ ಕಾಸ ಅದು ಸ್ವಂತ.
ಅಕ್ಕ ತಂಗ್ಯಾರು ಕೂಡ್ಯಾರು,
ಹಾ ನೀ ಅನ್ನ.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೌಂಕ ಮಾಡ್ಯಾರು.
ಆ ಬೌಂಕ
ಬಾಂಕ್ ಗೊತ್ತಿಲ್ಲ?
ಹಾ ಹಾ
ಇಲ್ಲ
ಅಯ್ಯೋ ಅಣ್ಣ, ಈಕಿ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂದು.
ಅವಿ
ನಿನಗೇನ್ರ ಗೊತ್ತಾ?
ನಿನಗ್ ಬಾಂಕ್ ಗೊತ್ತಿಲ್ಲ?
ಬಾಂಕಂದ್ರಿ.
ನಾಳೆ ಮುಂಜಾನೆ ಖಾಲಿ ಅದ್ರಿ ಇಬ್ರು?
ಹಾ ಇಬ್ರು ಖಾಲಿ.
ಹಾ ಹೌದು, ಕಲೀರಿ.
ಇಲ್ಲ ನಮ್ಮ ಪಟ್ಟದ ಕಲ್ಲು ಹೊಳಿ ವಂಡಿಗೆ ಮೋಟ್ರಿನ ಶೆಡ್ ಐತೆ, ಅಲ್ಲಿಗೆ ಬರ್ರಿ.
ಎದಕ್ ಬರ್ಬೇಕು ನಾವು ಅಲ್ಲಿ?
ಯಾರ ಯಾರ್ಯಾರು ಇರ್ತೀರಿ?
ನಾನು ನಮ್ಮ ಕಾಕ ಇಬ್ರು ಇರ್ತೀವಿ.
ಬ್ಯಾಡಕ್ಕ
ನೀವುಗಲ್ ಬಿಡಪ್ಪ.
ನೀನು ನಮ್ಮ ಕಾಕನ ಕಡೆ ಹೋಗ, ನಾ ನಿಮ್ ತಂಗಿ ಕಡೆ ಹೋಗಿ.
ಅಕ್ಕ, ಬ್ಯಾಡಕ್ಕ, ನೀನು ಸುಮ್ಮನೆ ಮಾಡೆಲ್ ಅಂದ್ರ ಬಾಡಿ
ಬೇಡ ಬೇಡ ಅವಿ ಅವಿ.
ಅಯ್ಯ ಇದು ಮಾಡಲ್ಲ, ಅಲ್ಲಿ ಡಕೋಟ್.
ಮೇಂಟೈನ್ ಮಾಡ.